ಚಾಲನೆಯನ್ನ ಕೊಟ್ಟಿದ್ದಾರೆ. ಎಡಭಾಗದಿಂದ ಅಂಕ ಪ್ರವೇಶವನ್ನು ಪಡೆದಂತ ಆಟಗಾರ ಉತ್ತಮವಾದಂತಹ ರೀತಿಯಲ್ಲಿ ಪ್ರಾರಂಭವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಇಲ್ಲಿ ಚೇ ಚೇಸಿಂಗ್ ಮಾಡ್ತಿರ್ತಕ್ಕಂಥ Honnuru ತಂಡ. ಅದೇ ರೀತಿಯಲ್ಲಿ ಎರಡನೇ ಚೆಸ್ಟ್ ನಂಬರ್ ಆಟಗಾರ ತನ್ನನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಓಟವನ್ನು ಮಾಡ್ತಾ ಇದ್ದಾನೆ. ಆದರೆ ಅದ್ಭುತವಾದಂತಹ ಓಟವನ್ನು ಪ್ರದರ್ಶನ ಮಾಡಿದಂತಹ ಆಟಗಾರ ಮೊದಲ ಒಂದು ಅಂಕವನ್ನ Honnuru ತಂಡಕ್ಕೆ ತಂದುಕೊಂಡಿದ್ದಾನೆ. ಬಹುಶಃ ಅದು ಹದಿನೈದು ಸೆಕೆಂಡ್ಗಳ ಒಳಗಡೆನೆ ಆಗಿದೆ. ಖೋಖೋ ಆಟದಲ್ಲಿ ಆಟ ಔಟ್ಗಳು ತುಂಬಾ ಬೇಗ ಬೇಗ ಆಗ್ತಕ್ಕಂಥದ್ದು, ಸಮಯ ತುಂಬಾ ಮಹತ್ವವನ್ನು ಪಡ್ಕೊಂಡಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಒಂದು ನಿಮಿಷಗಳ ಮುಕ್ತಾಯದಲ್ಲೇ ಎರಡು ಔಟ್ಗಳನ್ನ ಪಡೆದು Honnuru ತಂಡ ಅತ್ಯುತ್ತಮವಾದಂತಹ ಮುನ್ನಡೆಯನ್ನ ಪಡೆದುಕೊಂಡಿದೆ. ಚೆಸ್ಟ್ ನಂಬರ್ ಮೂರನೇ ಡಾಡ್ಜರ್ ಹೇಗೆ ತಡೆಯನ್ನ ಒಡ್ತಾರೆ ತನ್ನ ತಂಡಕ್ಕೆ ಅಂತಕ್ಕಂಥದ್ದು ನೋಡಬೇಕು. ನೇರವಾಗಿ ಬಂದು ಯಾವುದೇ ಒಂದು ಆ ಫಾಲ್ಟ್ಗಳಿಗೆ ಅವಕಾಶ ಕೊಡದೆ ಒಂದು ಔಟನ್ನ ಪಡೆದುಕೊಂಡಿದ್ದಾರೆ. ಕೋ ಆಗಿದೆ ಇಲ್ಲಿ, ಚಾಲನೆ ಸಿಕ್ತು ಆಟಕ್ಕೆ. ಮತ್ತೊಮ್ಮೆ ಉತ್ತಮವಾದಂತಹ ಚೇಸಿಂಗ್ ಕೌಶಲ್ಯವನ್ನ, ಡಾಡ್ಜಿಂಗ್ ಕೌಶಲ್ಯವನ್ನ ಹೊಂದಿರತಕ್ಕಂಥ ಆಟಗಾರ. ಮತ್ತೊಂದು ಔಟ್ ಆಗ್ತಕ್ಕಂಥ ಸನ್ನಿವೇಶ ಇಲ್ಲಿ ಕಾಲನ್ನ ಮುಟ್ಟಿದ್ದಾನೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಈಗ ಔಟ್. ಕಾಲನ್ನ ಹಿಡಿಯೋದ್ರಲ್ಲಿ ನಿಸ್ಸೀಮರಾದಂತಹ Honnuru ತಂಡದ ಆಟಗಾರರು ಮೂರು ಔಟ್ಗಳನ್ನು ಯಶಸ್ವಿಯಾಗಿ ಆ ನಾಲ್ಕು ಔಟ್ಗಳನ್ನ ಪಡೆದುಕೊಂಡಿದ್ದಾರೆ. ಮತ್ತೊಂದು ತುತ್ತೂರಿಕೆಯ ಮುಖಾಂತರ ಅತ್ಯುತ್ತಮವಾದಂತಹ ಮತ್ತೊಂದು ಔಟ್ಗಳನ್ನ ಪಡೆದುಕೊಂಡಿದ್ದಾರೆ ತಂಡದ ನಾಯಕ ಚೆಸ್ಟ್ ನಂಬರ್ ಒನ್. ಲೆಕ್ಕೋ ಅತ್ಯುತ್ತಮವಾದಂತಹ ಒಂದು ಥ್ರೋ ಇಲ್ಲಿ ಯುಟಿಲೈಸ್ ಆಗ್ಲಿಲ್ಲ. ಒಳ್ಳೆ ಫೇಕ್ ಥ್ರೋ ಕೂಡ ಇದು, ಟಚ್ ಮಾಡಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ರೆಫ್ರಿ ಅವರ ಒಂದು ತೀರ್ಮಾನ. ಮತ್ತೊಂದು ಔಟ್. ಆರು ಜನ ಔಟಗಾರರು ಮೂರು ನಿಮಿಷದ ಒಳಗಡೆ ಔಟ್ ಆಗಿರ್ತಕ್ಕಂಥ ಒಂದು ಸಂದರ್ಭ ಇಲ್ಲಿ ಏರ್ಪಟ್ಟಿದೆ. ಚೆಸ್ಟ್ ನಂಬರ್ ಒಂಬತ್ತನೇ ಆಟಗಾರ, ಐದನೇ ಆಟಗಾರ ಹಾಗೂ ಮತ್ತೊಂದು ಔಟ್ ಆಗಿದೆ ಇಲ್ಲಿ. Honnuru ತಂಡದ ಅತ್ಯುತ್ತಮ ಆಟಗಾರ, ಆಲ್ರೌಂಡ್ ಆಟಗಾರರಿಂದ ಜಸ್ಟ್ ಮೂರು ನಿಮಿಷಗಳು ಮುಕ್ತಾಯ ಆಗಿದೆ. ಮೂರು ನಿಮಿಷಗಳಲ್ಲಿ ಏಳು ಜನ ಆಟಗಾರರು ಔಟ್ ಆಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. Honnuru ತಂಡ ಅತ್ಯುತ್ತಮವಾದಂತಹ ಒಂದು ಮುನ್ನಡೆಯನ್ನ ಇಲ್ಲಿ ಕಾಯ್ದುಕೊಂಡಿದೆ. ಒಂದು ಒಳ್ಳೆಯ ಪ್ರಯತ್ನ ಪೋಲ್ ಡೈವ್ ಮುಖಾಂತರ. ಮತ್ತೆ ಅದೇ ರೀತಿ ಒಂದ್ ಕಡೆ ಸೇರಿಸಿ ಔಟ್ ಮಾಡಿದ್ದಾರೆ. ಮತ್ತೊಂದು ಅಂಕ Honnuru ತಂಡಕ್ಕೆ. ಒಳ್ಳೆ ಪ್ರಯತ್ನವನ್ನ ಮಾಡಿ ಒಂದು ಕಡೆ ಸೇರಿಸಿದ್ದಾನೆ. ತುಂಬಾ ಹತ್ರ ಆಗಿದ್ದಾನೆ ಇಲ್ಲಿ ಜಾರ್ಜ್. ಹಾಗಾಗಿ ಇದು ಕೂಡ ಔಟ್ ಆಗ್ತಕ್ಕಂಥ ನಿರೀಕ್ಷೆ ಇದೆ. ಔಟ್ ಕೂಡ, ಇದು ಔಟ್ ಕೂಡ. ಒಂಬತ್ತು ಜನ ಆಟಗಾರರು ಕೇವಲ ನಾಲ್ಕು ನಿಮಿಷಗಳ ಒಳಗಡೆ ಔಟ್ ಆಗಿದ್ದಾರೆ. ಇನ್ನು ಮೂರು ನಿಮಿಷಗಳ ಆಟ ಚಾಲ್ತಿಯಲ್ಲಿದೆ. ಹೆಚ್ಚು ತಪ್ಪುಗಳನ್ನು ಎಸಗದೆ ಆಡ್ತಿರ್ತಕ್ಕಂಥ ತಂಡ Honnuru ತಂಡ. ನಿರಂತರ ಒಂದು ಅಭ್ಯಾಸದಲ್ಲಿ ತಂಡ ನೋಡ್ತೀವಿ. ಅರ್ಲಿ ಆಗಿದೆ ಇಲ್ಲಿ. ಚೆಸ್ಟ್ ನಂಬರ್ ಮೂರು ತುಂಬಾ ತುಂಟ ಬಂಟ ಮತ್ತೆ ಇನ್ನಿತರವಾಗಿ ಬಹಳ ಚೇಷ್ಟೆ ಮಾಡ್ತಕ್ಕಂಥ ಆಟಗಾರ ಅವನು. ಪರ್ಸಿ ಅವರು ಈ ಒಂದು ತಂಡಕ್ಕೆ ತರಬೇತಿಯನ್ನ ನೀಡ್ತಕ್ಕಂಥ ಔಟಾಗಿದೆ. ಯಾವುದೇ ಸಂದರ್ಭದಲ್ಲಿ ಕಾಲನ್ನು ಇರತಕ್ಕಂಥ ಚೇರುತೆ ಚೇರುತೆ ಫೈವ್ ಮಿನಿಟ್ಸ್ ಆಗಿದೆ. ಇನ್ನು ಕೇವಲ ಎರಡು ನಿಮಿಷಗಳಿದೆ. ಆದರೆ ಎರಡು ನಿಮಿಷ ಕೇವಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಖೋಖೋ ಆಟದಲ್ಲಿ. ಟರ್ನ್ ಮಾಡಿದ್ರೆ ಔಟ್ ಆಗ್ತಕ್ಕಂಥ ಸಂದರ್ಭ ಎಲ್ಲ ಇದೆ. ಉತ್ತಮವಾಗಿ ಚೇಸ್ ಮಾಡಿದಂಥ ಆಟಗಾರ ಒಂದು ಕಡೆ ವ್ಯಾಜರ್ನ ಸೇರಿಸಿದ್ದಾರೆ. ಯಾವುದೇ ಉಸಿರಾಟಕ್ಕೆ ಅವಕಾಶ ಇಲ್ಲ, ನಿಂತ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಹಿಂದೆ ನೋಡ್ಲಿಕ್ಕೆ ಅವಕಾಶ ಇಲ್ಲ. ಸೇರಿಸಿದ್ದಾರೆ ಒಂದು ಕಡೆ ಮತ್ತೊಮ್ಮೆ ಅಷ್ಟು ಚಾಕಚಕ್ಯತೆಯಿಂದ ಎಂಟ್ರಿಯನ್ನು ಪಡೆದುಕೊಳ್ತಿರ್ತಕ್ಕಂಥ ಚೆಸ್ಟ್ ನಂಬರ್ ಟೂನ ಆಟಗಾರ ಅತ್ಯುತ್ತಮವಾಗಿ ತನ್ನ ನೋಟ ಮತ್ತು ಓಟಗಳಿಂದ ಎದುರಾಳಿ ತಂಡಕ್ಕೆ ಯಾವುದೇ ಅವಕಾಶವನ್ನು ನೀಡದೆ ತನ್ನನ್ನು ತಾನು ರಕ್ಷಣೆ ಮಾಡಿಕೊಂಡು ಯಾವುದೇ ಅಂಕ Honnuru ತಂಡಕ್ಕೆ ಸಿಗದೇ ಇರೋ ರೀತಿ ನೋಡ್ಕೊಳ್ತಕ್ಕಂಥದ್ದನ್ನು ನೋಡ್ತೀವಿ. ಪೋಲ್ ಹತ್ರನೇ ಔಟ್ ಮಾಡ್ತಕ್ಕಂಥ ಒಂದು ಹುನ್ನಾರವನ್ನು ಮಾಡ್ತಿರ್ತಕ್ಕಂಥ Honnuru ತಂಡದ ಆಟಗಾರರು. ಉತ್ತಮವಾದ ಚೇಸ್ ಇದು.
ಸರಿಯಾದಂತ ಒಂದು ಕೋ ಬೇಕಿದೆ ಇಲ್ಲಿ ಅಷ್ಟೇ ಆ ಹುಡುಗ ಔಟ್ ಆಗ್ಲಿಕ್ಕೆ. ಸರಿಯಾದಂತ ಒಂದು ಕೋ ಔಟ್ ಆಗಿದೆ. ಮೂರು ಮಕ್ಕಳನ್ನ ಔಟ್ ಮಾಡಿದಂತ ಆಟಗಾರ ಎಂಟನೇ ತರಗತಿಯ ಚೆಸ್ಟ್ ನಂಬರ್ ತ್ರೀ ಆಟಗಾರ. ಒಳ್ಳೆ sports ಮ್ಯಾನ್ ಆಗಿ ಬೆಳೀತಕ್ಕಂಥ ಎಲ್ಲಾ ನಿರೀಕ್ಷೆಗಳು ಮತ್ತೆ ಆ ಕುರುಹುಗಳು ಆ ವ್ಯಕ್ತಿಯಲ್ಲಿ ಕಾಣ್ತವೆ. ಹನ್ನೆರಡು ಔಟ್ಗಳನ್ನ ಪಡೆದು ಹದಿಮೂರನೇ ಔಟ್ ಅನ್ನು ಕೂಡ ಪಡ್ಕೊಂಡಿದೆ. ಇನ್ನು ಕಡೆಯ ಸರಿಯಾದಂತ ಒಂದು ಕೋ ಈ ಹುಡುಗ ಔಟ್ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತದೆ. ಯಾಕಂದ್ರೆ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಆಡ್ದಿರ್ತಕ್ಕಂಥವನು ಎರಡು ಸಲ ಓಡಿಸಿದ್ರೆ ಸಾಕು, ಬೇಕಿರಲಿಲ್ಲ ಈ ಒಂದು ಪ್ರಯತ್ನ. ಕಳೆದ ಪಂದ್ಯದಲ್ಲಿ ಉತ್ತಮವಾದಂಥ ಪ್ರದರ್ಶನವನ್ನ ಕ್ಲಬ್ಬಿಗೆ ಆಗ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ chest number chest number three ಆಟಗಾರನ ಒಂದು ಆಟವನ್ನು ದಯವಿಟ್ಟು ಅಬ್ಸರ್ವ್ ಮಾಡಿ. ಅತ್ಯುತ್ತಮವಾದಂತಹ ಒಂದು ಡಾಡ್ಜಿಂಗ್ ಕೌಶಲ್ಯವನ್ನ ಹೊಂದಿ ಉತ್ತಮ ರೀತಿಯಲ್ಲಿ ಅವನು ಎಂಟ್ರಿಗಳನ್ನ ಪಡ್ಕೊಳ್ತಾ ಇದ್ದಾನೆ. ಹಾಗೆ ಸರಿಯಾಗಿ ಓಟಗಾರರನ್ನ ನೋಡ್ತಾನೆ ಮತ್ತೆ ಫಿಕ್ಸ್ ಅನ್ನ ಮಾಡಿ ಕಂಬವನ್ನ ಸಸಲಾಗ್ತಾ ಇದ್ದಾನೆ. ಕಂಬವನ್ನ ನೀಟಾಗಿ ಟರ್ನ್ ಆಗ್ತಾ ಇದ್ದಾನೆ. ಒಳ್ಳೆ ಎಂಟ್ರಿಯನ್ನ ಪಡ್ಕೊಳ್ತಿದ್ದಾನೆ. ಉತ್ತಮವಾದಂತಹ ಕಾಲ್ಚಲನೆ ಮತ್ತು ನೋಟವನ್ನ ಹೊಂದಿರತಕ್ಕಂಥ ಈ ಆಟಗಾರ ಒಳ್ಳೆ ಫೋರ್ ಟರ್ನಿಂಗ್ ಆಗ್ತಾನೆ. ಹಾಗೇನೆ ಎಂಟ್ರಿಯನ್ನು ಪಡ್ಕೊಳ್ತಾ ಇದ್ದಾನೆ. ಸ್ವಲ್ಪ ಅಂತರವನ್ನ ಕಾಪಾಡ್ಕೊಳ್ಬೇಕು. ಅಂತರವನ್ನ ಕಾಪಾಡಿಕೊಂಡು ಆಡ್ತಕ್ಕಂಥ ಚಾಕಚಕ್ಯತೆಯನ್ನ ಹೊಂದಬೇಕು ಆತ. ಬೇಗ ಎಂಟ್ರಿಯನ್ನ ಪಡೆದುಕೊಂಡು ಅಂತರವನ್ನ ಕಾಪಾಡ್ಕೊಳ್ಬೇಕು. ಬಹುಶಃ ಒಂದು ನಿಮಿಷ ಮುಗಿತಕ್ಕಂಥ ನಿಟ್ಟಿನಲ್ಲಿ ತಂಡಕ್ಕೆ ಒಂದು ಮುನ್ನಡೆಯನ್ನು ಕೊಟ್ಟಿದ್ದಾನೆ. ಉತ್ತಮವಾದಂಥ ಕೌಶಲ್ಯವನ್ನು ಮಾಡಿ ಅವನು ತಪ್ಪಿಸ್ಕೊಂಡಿದ್ದಾನೆ ಎದುರಾಳಿ ಆಟಗಾರರನ್ನ. ಹಿಡಿಲಿಕ್ಕೆ ಬರ್ತಕ್ಕಂಥ ಆಟಗಾರರಿಗೆ ದಿಕ್ಕನ್ನ ತಪ್ಪಿಸ್ತಾ ಇದ್ದಾನೆ. ಅಲ್ಲಿ ದಿಕ್ಕು ತಪ್ಪಿಸೋ ಆಟಗಾರ ಈತ. ಬಹುಶಃ ಇದೇನಾಗಿದೆ ಅಂತ ಗೊತ್ತಿಲ್ಲ. ಔಟ್ ಎಂದು ಅಂಪೈರ್ ನಿರ್ಮಾಣವನ್ನು ಕೊಟ್ಟಿದ್ದಾರೆ. ಪ್ರಥಮ ಔಟ್ ಜಿ ವಿ ಗೌಡ ತಂಡಕ್ಕೆ. ಎರಡನೇ ಆಟಗಾರನಾಗಿ ಡಾಜಿಂಗ್ ಮಾಡ್ತಿರ್ತಕ್ಕಂಥ ಆದ ಕುಳ್ಳ ಮತ್ತೆ ಚಾಕಚಕ್ಯತೆಯ ಚುರುಕು ಆಟಗಾರ Honnuru ತಂಡದಿಂದ ಬಹಳ ವೇಗವಾಗಿ ಎಂಟ್ರಿಯನ್ನ ಪಡ್ಕೊಳ್ತಾನೆ. ವೇಗವಾಗಿ ಪೋಲ್ ಸೆಟ್ಲಿಂಗ್ ಅನ್ನ ಹಾಕ್ತಾನೆ ಮತ್ತೆ ಉತ್ತಮವಾದಂತಹ ಎಂಟ್ರಿ ತಗೊಂಡು ಹಿಂಬದಿಯಿಂದ ಹಿಡಿಯುವ ಆಟಗಾರರನ್ನ ನೋಡಿ ತನ್ನ ಚಲನೆಯಲ್ಲಿ ಅದಲು ಬದಲು ಮಾಡ್ಕೊಳ್ತಾನೆ. ಯಾವುದೇ ಫಾಲ್ಟ್ ಅನ್ನ ಮಾಡದೆ ಜಿ ವಿ ಗೌಡ ತಂಡದ ಆಟಗಾರರು ಕೂಡ ಹಿಡಿತಿರ್ತಕ್ಕಂಥದ್ದು ನೋಡ್ತೀವಿ. ನಡುವೆ ಒಂದು ಅರ್ಲಿ ಆಗಿದೆ, ರಿಕೋ ರೆಕ್ಟಿಫೈ ಆಗಬೇಕು. ಎರಡು ನಿಮಿಷಗಳ ಮುಕ್ತಾಯದ ನಂತರ ಒಂದು ಔಟ್ ಅನ್ನ ಪಡೆದಿದ್ದಾರೆ. ಹನ್ನೆರಡು ಅಂಕಗಳ ಹಿನ್ನಡೆಯಲ್ಲಿ ಜಿ ವಿ ಗೌಡ ಶಾಲೆ ಹನೂರು ಇರ್ತಕ್ಕಂಥದ್ದನ್ನ ಕಾಣ್ತೀವಿ ನಾವು.
ಮತ್ತೆ ಹಿಡಿಯುವ ಆಟಗಾರರ ಒಂದು ದಿಕ್ಕನ್ನ ತಪ್ಪಿಸ್ತಕ್ಕಂಥ ಉತ್ತಮವಾದಂಥ ಮೈಚಲನೆಯನ್ನ ಹೊಂದಿರತಕ್ಕಂಥ ಚೆಸ್ಟ್ ನಂಬರ್ ನಾಲ್ಕನೇ ಆಟಗಾರ ಸಮಯವನ್ನ ನೀಟಾಗಿ ವ್ಯರ್ಥ ಮಾಡ್ತಾ ಇದ್ದಾನೆ. ಮೂರನೇ ನಿಮಿಷಕ್ಕೆ ಕೊಂಡೋಗಿದ್ದಾನೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನು ಕೆಲವೇ ಕ್ಷಣಗಳಲ್ಲಿ ನಾಲ್ಕನೇ ನಿಮಿಷಕ್ಕೆ ಆಟ ಪ್ರವೇಶವನ್ನ ಪಡ್ಕೊಳ್ಳಿದೆ. ನಾಲ್ಕನೇ ನಿಮಿಷಕ್ಕೆ ಆಟ ಪ್ರವೇಶವನ್ನ ಪಡ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಂದು ಔಟನ್ನ ಜೀವಿಗೌಡ ತಂಡ ಪಡ್ಕೊಂಡಿದೆ. ಇನ್ನು ಹನ್ನೊಂದು ಅಂಕಗಳ ಹಿನ್ನಡೆಯಲ್ಲಿ ಇದೆ ನಾಲ್ಕನೇ ನಿಮಿಷ ಆಟದ ಒಂದು ಹಂತ. ಚೆಸ್ಟ್ ನಂಬರ್ ಏಳನೇ ಆಟಗಾರ ಮೊದಲ ಪಂದ್ಯವನ್ನ ಗೆಲ್ಲಲಿಕ್ಕೆ ತನ್ನ ಮಹತ್ವವಾದಂಥ ಕಾಣಿಕೆಯನ್ನ ನೀಡಿರ್ತಕ್ಕಂಥವನು. ಓಟದ ವೇಗ, ಓಡ್ತಕ್ಕಂಥ ಕಾಲ್ಚಲನೆ, ಮತ್ತೆ ಅವನು ಹಿಂಬದಿಯಾಗಿ ನೋಡ್ತಕ್ಕಂಥ ರೀತಿ ನೀತಿಗಳು, ಅವನು ಎಂಟ್ರಿ ಪಡ್ಕೊಳ್ತಿರ್ತಕ್ಕಂಥ ನೀತಿ ರೀತಿಗಳು. ಇವನು ತುಂಬ ಹೊತ್ತು ಆಡಿ ಸುಸ್ತಾಗ್ಬಿಟ್ಟು ತಾನೇ ಸರೆಂಡರ್ ಆಗ್ಬೇಕು ಔಟ್ ಅಂತ. ಅಲ್ಲಿ ತನಕನೂ ಕೂಡ ಈ ಹುಡುಗ ಔಟ್ ಆಗೋದಿಲ್ಲ, ಇದನ್ನ ನಾವು ಖಚಿತಪಡಿಸ್ಬೋದು. ವಾಲಿಬಾಲ್ ಆಟ ಆಡತಕ್ಕಂಥವ್ರು ದಯವಿಟ್ಟು ಹೊರಗಡೆ ಹೋಗಿ. ಅರ್ಲಿ ಆಗಿದೆ, ಅರ್ಲಿ ಆಗಿದೆ. ಎಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯನ್ನ ಈ ಹುಡುಗನಿಗೆ ಕೊಡಿ. ಉತ್ತಮವಾದಂಥ ಕೌಶಲ್ಯ ಡ್ಯಾನ್ಸಿಂಗ್ ಅಲ್ಲಿ ಇಡಿ. ಒಂದು ಸ್ವಲ್ಪ ಸ್ಟ್ಯಾಮಿನಾ, ಸ್ಟ್ರೆಂತ್ ಎಲ್ಲವೂ ಕೂಡ ಇಂಪ್ರೂವ್ ಆದ್ರೆ ಇವನಿಗೆ ಇನ್ನೂ ಹೆಚ್ಚು ಹೊತ್ತು ಆಡ್ತಾನೆ. ಸುಸ್ತಾಗಿದ್ದಾನೆ ಅಂತ ನೆನ್ಸ್ಕೊಳ್ಬೇಕು, ಆದರೆ ಹಂಗಂತ ಹೇಳಲಿಕ್ಕೆ ಬರಲ್ಲ. ಪ್ರಾಕ್ಟೀಸ್ ಇರ್ತಕ್ಕಂಥ ಹುಡುಗರು ಹೆಚ್ಚು ಸಹಿಷ್ಣುತೆಯ ಗುಣವನ್ನ, ದೈಹಿಕ ಸಹಿಷ್ಣುತೆಯನ್ನ ಹೊಂದಿರ್ತಾರೆ. ಔಟ್ ಆಗಿದ್ದಾನೆ, ತಾನೇ ಸ್ವತಃ ಒಪ್ಪಿಕೊಂಡು ಬರ್ತಾ ಇದ್ದಾನೆ. ಕ್ರೀಡಾಭಿಮಾನವನ್ನ ಮೆರೆದಿದ್ದಾನೆ. ಉತ್ತಮವಾದಂಥ ಆಟ ಕಂಡು ಬಂತು. ಮತ್ತೆ ಎರಡನೇ ಎಂಟ್ರಿಯಲ್ಲಿ ಪ್ರವೇಶವನ್ನು ಪಡ್ಕೊಂಡಿರ್ತಕ್ಕಂಥ ಚೆಸ್ಟ್ ನಂಬರ್ ಒಂಬತ್ತು ಮತ್ತು ಚೆಸ್ಟ್ ನಂಬರ್ ಎರಡು, ಇವರು ಕೂಡ ಉತ್ತಮ ಆಟಗಾರರು. ಇನ್ನು ಹತ್ತು ಅಂಕಗಳ ಹಿನ್ನಡೆಯಲ್ಲಿ ಇರ್ತಕ್ಕಂಥ ಜಿ ವಿ ಗೌಡ ಪ್ರೌಢಶಾಲೆ ಹೇಗೆ ಸರಿ ಹೊಂದಿಸ್ಕೊತದೆ ಆಟದ ಒಂದು ವೈಖರಿಯನ್ನ ಅಂತಕ್ಕಂಥದ್ದು ಬಹಳ ಕುತೂಹಲವಾಗಿದೆ ಇಲ್ಲಿ. ಬಹುಶಃ ಆರನೇ ನಿಮಿಷಕ್ಕೆ ಆಟ ಎಂಟ್ರಿ ಆಯಿತು. ಇನ್ನು ಕಡೆಯ ಎರಡು ನಿಮಿಷಗಳು, ಆರು ಮತ್ತೆ ಏಳನೇ ನಿಮಿಷಗಳು, ಲಾಸ್ಟ್ ಒನ್ ಮಿನಿಟ್ ಆಟ, ಸಾರಿ, ಆರು ನಿಮಿಷಗಳು ಮುಕ್ತಾಯವಾಗಿ ಏಳನೇ ನಿಮಿಷಕ್ಕೆ ಆಟ ಪ್ರವೇಶ ಪಡೆದಿದೆ. ಇಲ್ಲೊಂದು ಆಟಗಾರರಿಂದ ಔಟ್ ಎಂದು ಮನವಿ, ಆದರೆ ಹೌದು, ಒಂದು ನಿರ್ಧಾರಿತವಾದಂಥ ಒಂದು ಔಟ್ ಇದು. ಆಟಗಾರನ್ನು ಕೂಡ ಒಪ್ಪಿಕೊಂಡಿದ್ದಾನೆ. ಹಾಗಾಗಿ ಇದೊಂದು ಅತ್ಯುತ್ತಮವಾದಂಥ ನಿರ್ಧಾರ ರೆಫರಿ ಅವರ ಕಡೆಯಿಂದ. ಇನ್ನು ಕೇವಲ ಮೂರೇ ಮೂವತ್ತು ಸೆಕೆಂಡ್ಗಳಲ್ಲಿ ಆಟವನ್ನ ಮುಗಿಸ್ತಕ್ಕಂಥ ನಿಟ್ಟಿನಲ್ಲಿ Honnuru ತಂಡದ ಆಟಗಾರರು ಈ ಒಂದು ಮುಕ್ತಾಯದೊಂದಿಗೆ ಒಂಬತ್ತು ಅಂಕಗಳ ಮುನ್ನಡೆಯನ್ನ ಕಾಯ್ಕೊಳ್ತಕ್ಕಂಥ ಒಂದು.